ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರು ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ 41ನೆಯ ಅಧ್ಯಾಯದಲ್ಲಿ ಕುಹನ ಪರಿವ್ರಾಜಕ ವೃತ್ತಾಂತವೆಂಬ ಪ್ರಸಂಗವನ್ನು ವಿವರಿಸುತ್ತಾ ಭಾಸ್ಕರಾಚಾರ್ಯರು ತಿಳಿಸಿದಂತೆ ಶ್ರೀಗಳು ಪೀಠಿಕಾಪುರ ಬಿಟ್ಟು ಹೊರಡುವ ದಿನ ಹತ್ತಿರವಾಗಿತ್ತು. ಪರಿವ್ರಾಜಕ ಸನ್ಯಾಸಿಯೊಬ್ಬ ಊರಿನ ಬ್ರಾಹ್ಮಣರೊಡನೆ ಸೇರಿ ಅಧಿಕ ಸಂಭಾವನೆ ಪಡೆದು ಮಂಡಲ ದತ್ತ ದೀಕ್ಷೆಯನ್ನು ಕೊಡುತ್ತಿದ್ದ. ಶೂದ್ರರಿಂದ ಸಂಭಾವನೆ ಪಡೆದು ದೀಕ್ಷೆ ನಿರಾಕರಿಸಲಾಗಿತ್ತು. ಬಾಪನಾರ್ಯರು, ನರಸಿಂಹವರ್ಮರು, ವೆಂಕಟಪ್ಪಯ್ಯ ಶ್ರೇಷ್ಠಿಗಳು ಇದನ್ನು ವಿರೋಧಿಸಿ ದೀಕ್ಷೆ ನಿರಾಕರಿಸಿದರು. ಶ್ರೀಗಳು ತಾವೇ ಖುದ್ದು ಹೋಗಿ ರೈತರ ಮನೆಯಲ್ಲಿ ಒಂದೇ ರಾತ್ರಿಯಲ್ಲಿ ಶೂದ್ರರು ಸೇರಿದಂತೆ ಸಮಸ್ತ ವರ್ಣದವರಿಗೂ ದತ್ತ ದೀಕ್ಷೆ ದಯಪಾಲಿಸಿದರು. ಪೀಠಿಕಾಪುರದ ವಾತಾವರಣ ಸರಿಯಿಲ್ಲದುದರಿಂದ ಮುಂಬರುವ ದಿನಗಳಲ್ಲಿ ಅದು ವೃದ್ಧಿಯಾಗುವುದೆಂದು ತಿಳಿಸಿ ಲೋಕೋದ್ಧಾರಕ್ಕಾಗಿ ತಾವು ಪರಿವ್ರಾಜಕರಾಗಿ ಹೊರಡುವುದಾಗಿ ತಿಳಿಸಿ ತಮ್ಮ ಅಣ್ಣಂದಿರಿಗಿದ್ದ ಕುರುಡುತನ ಕುಂಟತನವನ್ನು ಹೋಗಲಾಡಿಸಿ ಅವರು ವೇದ ಪಂಡಿತರಾಗುವರೆಂದು ಹರಸಿದರು. ವೇದ ಪಠನ ನಡೆಯುತ್ತಿರುವಾಗಲೇ ಅವರೆಲ್ಲರೂ ನೋಡುತ್ತಿರುವಂತೆಯೇ ಶ್ರೀಪಾದ ಶ್ರೀವಲ್ಲಭರು ಅಂತರ್ಧಾನರಾದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಇಂದಿನ 42ನೆಯ ಅಧ್ಯಾಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೀಠಿಕಾಪುರ ವಾಸಿಗಳಿಂದ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದ ವಲ್ಲಭ ದತ್ತ ದಿಗಂಬರ ಎಂಬ ನಾಮಸ್ಮರಣೆ ಪ್ರಾರಂಭಿಸಲಾಗಿ ನಂತರ ಅದು ವಿಶ್ವವಿಖ್ಯಾತಗೊಳ್ಳುವ ಪ್ರಸಂಗವನ್ನು ವಿವರಿಸಲಿದ್ದಾರೆ. ಶ್ರೀಪಾದರು ಜನನಿ ಜನಕ, ಬಾಪನಾರ್ಯ, ನರಸಿಂಹವರ್ಮ ಮತ್ತು ವೆಂಕಟಪ್ಪಯ್ಯ ಶ್ರೇಷ್ಠಿಗಳಿಗೆ ಸದಾ ತಮ್ಮ ದಿವ್ಯ ದರ್ಶನವನ್ನು ತರುವ ಪ್ರಸಂಗವಿದು. ಮಧ್ಯಾಹ್ನ ಊಟದ ನಂತರ ಶ್ರೀ ಭಾಸ್ಕರ ಪಂಡಿತರು ಹೀಗೆ ನುಡಿದರು. ಶ್ರೀಪಾದರು ಶೂದ್ರ ಗೃಹದಲ್ಲಿ ದತ್ತ ದೀಕ್ಷೆ ನೀಡುವುದು, ಅದು ಏಕರಾತ್ರಿ ದೀಕ್ಷೆ, ದೀಕ್ಷಾ ವಿಧಿಯಲ್ಲಿ ಸಹ ಪಾಲಿಸಬೇಕಾದ ಪೂಜೆ ಅರ್ಚನೆ ಮುಂತಾದವು ಯಾವುದೂ ಇಲ್ಲದೆ ಕೇವಲ ಭಕ್ತರ ಕೈಗೆ ದಾರ ಕಟ್ಟಿ ಭಜನೆ ಮಾತ್ರ ಮಾಡಿಸುವುದು, ಇವೆಲ್ಲ ಶಾಸ್ತ್ರ ವಿರೋಧವಾಗಿರುವುದು ಅಲ್ಲದೆ ತಾನೇ ದತ್ತನೆಂದು ತನ್ನನ್ನು ಸ್ಮರಿಸಿದ ಮಾತ್ರಕ್ಕೆ ಕಷ್ಟಗಳೆಲ್ಲ ಮಾಯವಾಗುವುದೆಂದು ಪ್ರಕಟಿಸುವುದು ಶಾಸ್ತ್ರಗಳನ್ನು ಅವಹೇಳನೆ ಮಾಡಿದಷ್ಟೇ ಎಂದು ಎಣಿಸಿ ಬ್ರಾಹ್ಮಣರೆಲ್ಲ ಒಂದಾಗಿ ಶಂಕರಾಚಾರ್ಯರಿಗೆ ವಿಷಯ ತಿಳಿಸಿ ಬ್ರಾಹ್ಮಣ ಕುಲದಿಂದ ಬಾಪನಾರ್ಯ ಮತ್ತು ಅಪ್ಪಲರಾಜ ಶರ್ಮರನ್ನು ಹೊರಹಾಕಬೇಕೆಂದು ತೀರ್ಮಾನಿಸಿದರು.
ಆದರೆ ಅಷ್ಟರಲ್ಲೇ ಶ್ರೀಪಾದರು ಇದ್ದಕ್ಕಿದ್ದಂತೆ ಅಂತರ್ಧಾನವಾದದ್ದು ಚರ್ಚನೀಯಾಂಶವಾಗಿತ್ತು. ಶಂಕರಾಚಾರ್ಯರ ಅಪ್ಪಣೆ ಇಲ್ಲದೆ ಯಾರಿಗೂ ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಿರುದಾವಳಿ ಪ್ರಕಟಿಸಲಾಗದು. ಅಂತಹ ಸಂದರ್ಭದಲ್ಲಿ 16 ವರ್ಷ ತುಂಬದ ಒಬ್ಬ ಬಾಲಕನನ್ನು ಸಾಕ್ಷಾತ್ ದತ್ತಪ್ರಭು ಅವತಾರ ಎನ್ನುವುದು ದೈವದ್ರೋಹವೆಂದು ಎಣಿಸಿದರು. ಆದ್ದರಿಂದ ಕೆಲ ಕಪಟ ಬ್ರಾಹ್ಮಣರು ಮೇಲೆ ಮಾತ್ರ ಸಾನುಭೂತಿ ತೋರಿಸಲು ಬಾಪನಾರ್ಯರ ಮನೆಗೆ ಬಂದರು. ಆಶ್ಚರ್ಯಕರವಾಗಿ ಮನೆಯವರು ಯಾರೂ ಶ್ರೀಪಾದರ ಅದೃಶ್ಯಕ್ಕೆ ವಿಷಾದದಿಂದಿರಲಿಲ್ಲ. ಅಷ್ಟಲ್ಲದೆ ಬಾಪನಾರ್ಯರು, ದತ್ತನು ವಿಜೃಂಭಿಸಿದ್ದಾನೆ, ಆ ಮಹಾಪ್ರಭು ಶ್ರೀಪಾದ ರೂಪದಲ್ಲಿ ನಮ್ಮ ಮನೆಯಲ್ಲಿ ತಿರುಗಾಡಿದ್ದಾನೆ, ನಮಗೆ ದಿವ್ಯ ಸಂತಸ ನೀಡಿದ್ದಾನೆ, ನಮ್ಮ ಕಣ್ಣಿಗೆ ಮೂಡಿದ್ದ ಮಾಯೆ ತೊಲಗಿಸಿದ್ದಾನೆ, ನಮ್ಮ ಕಣ್ಣಲ್ಲೇ ಸದಾ ಬೆಳಗುತ್ತಾ ಮೊದಲಿಗಿಂತ ಅಧಿಕ ಬಾರಿ ದಿವ್ಯ ದರ್ಶನ ನೀಡುತ್ತಿದ್ದಾನೆ, ನಾವು ಧನ್ಯರು ಎಂದು ನುಡಿದರು. ಬಂದ ಬ್ರಾಹ್ಮಣರು ದಿಗ್ಭ್ರಾಂತಿ ಹೊಂದಿದರು. ಅವರು ಬಂದದ್ದೇ ಕಲ್ಮಶ ಬುದ್ಧಿಯಿಂದ. ಅವರು ಕಂಡದ್ದು ಮನೆಯಲ್ಲಿ ಸಂತೋಷ. ಸುಮತಿ ಮಹಾರಾಣಿ, ಅಪ್ಪಲರಾಜ ಶರ್ಮ, ಅಣ್ಣಂದಿರು, ತಂಗಿಯರು ಸಹ ಆನಂದದಲ್ಲಿದ್ದರು. ಆಗ ಶರ್ಮರು, ಶ್ರೀಪಾದನ ಕುರಿತು ನಮಗೆ ಬಹಳ ಯೋಚನೆಗಳಿದ್ದವು. ಈಗ ಎಲ್ಲ ಮಾಯವಾಗಿ ನಮ್ಮ ಮನಸ್ಸಿನಲ್ಲಿ ಶಾಂತಿಯಿದೆ. ಸ್ಮರಣೆ ಮಾತ್ರದಲ್ಲೇ ನಮ್ಮ ಮನೋನೇತ್ರದಲ್ಲಿ ಗೋಚರಿಸುತ್ತಿದ್ದಾನೆ. ನಮ್ಮ ಸಂಗಡ ಸ್ಥೂಲ ದೇಹದಿಂದ ಮಾತನಾಡುತ್ತಿದ್ದಾನೆ. ಸಾಕ್ಷಾತ್ ದತ್ತದೇವನ ಜನನಿ ಜನಕರಾಗಿರುವುದು ನಮ್ಮ ಪುಣ್ಯ, ಮಹದಾನಂದವಾಗಿದೆ ಎಂದರು. ಬ್ರಾಹ್ಮಣರು ನಿರಾಶೆಗೊಂಡರು. ವೆಂಕಟಪ್ಪಯ್ಯ ಶ್ರೇಷ್ಠಿಗಳು, ಬ್ರಾಹ್ಮಣೋತ್ತಮರ, ಇಲ್ಲಿಯವರೆಗೂ ಸ್ವಲ್ಪ ಕಾಲ ಮಾತ್ರ ಶ್ರೀಪಾದನ ಜೊತೆ ಇರುತ್ತಿದ್ದೆವು. ಈಗ ನಮ್ಮ ಮನೋನೇತ್ರದಲ್ಲಿ ಸದಾ ಬೆಳಗುತ್ತಾ ಜೊತೆ ಜೊತೆಯಲ್ಲೇ ಇದ್ದಾನೆ ಎಂದರು. ಆಗ ನರಸಿಂಹವರ್ಮರು, ನಮ್ಮ ಕಣ್ಣಿಗೆ ಮೂಡಿದ್ದ ಮಾಯೆ ದೂರ ಸರಿದಿದೆ. ನಿತ್ಯ ವಿನೋದಿ, ದಿವ್ಯ ವಿನೋದಿ ಆದ ಆ ಪ್ರಭು ಶ್ರೀಪಾದ ಶ್ರೀವಲ್ಲಭ ರೂಪದಲ್ಲಿ ನಮ್ಮ ಮನೆಯಲ್ಲೇ ತಿರುಗಾಡುತ್ತಾ, ನಮ್ಮ ಜೊತೆ ನಗಿಸಿ ಮಾತನಾಡುತ್ತಾ, ನಮ್ಮ ಕಣ್ಮುಂದೆಯೇ ನಮಗೆ ನೆರವಾಗಿರುವನು. ಹಿಂದಿಗಿಂತ ಹೆಚ್ಚು ದರ್ಶನ ಭಾಗ್ಯ ಈಗಿದೆ ಎಂದರು. ಈ ವಿಷಯಗಳು ಶ್ರೀ ಕುಕ್ಕುಟೇಶ್ವರಾಲಯದಲ್ಲಿದ್ದ ಸನ್ಯಾಸಿಗೆ ತಿಳಿಸಲಾಯಿತು. ಆತನಿಗೆ ಎದೆ ಡವ ಡವ ಹೊಡೆದುಕೊಳ್ಳತೊಡಗಿತು. ಶ್ರೀಪಾದರು ತಾವು ದತ್ತಗುರುಗಳೇ ಎಂದು ಸ್ಪಷ್ಟವಾಗಿ ನುಡಿದು ಅಂತರ್ಧಾನವಾದರು. ಬೇರೆ ದೈವಗಳ ಹೆಸರು ಸಹ ಎತ್ತದೆ ತಮ್ಮ ಆರಾಧ್ಯ ದೈವವಾದ ಶ್ರೀ ದತ್ತಾತ್ರೇಯರೇ ತಾವೆಂದು ತಿಳಿಸಿದರು. ನನ್ನ ದುರದೃಷ್ಟಕ್ಕೆ ದತ್ತಾತ್ರೇಯರೇ ಶ್ರೀಪಾದ ಶ್ರೀವಲ್ಲಭರಾಗಿ ಜನಿಸಿದ್ದಾರೆಯಾ? ಅದು ಸತ್ಯವಾದರೆ ತನಗೆ ಮುಂದೆ ಕಷ್ಟ ನಷ್ಟಗಳಿಗೇನು ಕೊರತೆಯಿಲ್ಲ.
ಪ್ರಭುಗಳು ವಿಚಿತ್ರ ಸ್ವಭಾವದವರು. ಅವರು ನನಗೆ ಕಷ್ಟ ತಂದಿಟ್ಟು ಆನಂದಪಟ್ಟು ಸಂಪೂರ್ಣ ಶರಣಾಗತಿ ಎಂದ ನಂತರವೇ ನನ್ನನ್ನು ಉದ್ಧಾರ ಮಾಡುವರು. ಇದು ಅವರ ಸ್ವಭಾವ. ಇಷ್ಟು ಮಂದಿ ಬ್ರಾಹ್ಮಣರು ನನ್ನನ್ನು ಪೂಜಿಸುವುದು, ಇಷ್ಟೊಂದು ಧನ ನನ್ನ ಬಳಿ ಸೇರುವುದು ಶ್ರೀ ದತ್ತರ ಕರುಣೆಯೇ ಎಂದೆಣಿಸಿದೆನು. ಈ ಕರುಣಾ ನೋಟ ಮತ್ತು ಅನುಗ್ರಹದ ಹಿಂದೆ ನನಗೆ ಪ್ರತ್ಯೇಕವಾದ ಶಿಕ್ಷೆ ಇಲ್ಲ ತಾನೆ. ಹೆಸರಿಗಾಗಿ, ಧನಕನಕ ವಸ್ತುಗಳಿಗಾಗಿ ನಾನು ಬಾಯಿ ತೆಗೆಯುತ್ತಿರುವುದು ಶ್ರೀ ದತ್ತರಿಗೆ ವಿದಿತವೇ. ನನ್ನ ಹಿಂದೆ ಬಿದ್ದ ಬ್ರಾಹ್ಮಣ್ಯ ಸಹ ಧನಾಸಕ್ತರೇ. ತನಗೇ ಆಗಲಿ ಈ ಬ್ರಾಹ್ಮಣ್ಯಕ್ಕಾಗಲಿ ಆಧ್ಯಾತ್ಮಿಕ ಶಕ್ತಿ ಏನೂ ಇಲ್ಲ. ದತ್ತ ದೀಕ್ಷೆ ಎಂಬುದು ಕೇವಲ ಧನಾರ್ಜನೆಗಾಗಿಯೇ. ಈ ದೀಕ್ಷೆ ಹಿಡಿದವರ ಕೋರಿಕೆ ನೆರವೇರದಿದ್ದರೆ ಅವರ ನಿಷ್ಠೆಯಲ್ಲೇ ಲೋಪ ಎಂದು ಎಣಿಸುವರು. ಕೋರಿಕೆಗಳು ನೆರವೇರಿದರೆ ಅದು ದೀಕ್ಷಾ ಫಲವೆಂದುಕೊಳ್ಳುವರು. ಇದೆಲ್ಲ ತಿಳಿದ ಶ್ರೀಪಾದ ಶ್ರೀವಲ್ಲಭರು ನನ್ನನ್ನು ಯಾವುದಾದರೂ ಚಿತ್ರ ವಿಚಿತ್ರ ಪದ್ಧತಿಯಲ್ಲಿ ಸಿಕ್ಕಿಸುವರಾ ಎಂದು ಆ ಸನ್ಯಾಸಿ ನಡುಗುತ್ತಿದ್ದನು. ಇಷ್ಟರಲ್ಲಿ ಶ್ರೀ ಕುಕ್ಕುಟೇಶ್ವರಾಲಯಕ್ಕೆ ಒಬ್ಬ ಮುದಿ ಬ್ರಾಹ್ಮಣ ಬಂದನು. ಹೆಸರು ನರಸಿಂಹ ಖಾನ್ ಎಂದು, ಕಾಶ್ಯಪ ಗೋತ್ರಿ ಎಂದು, ಮಹಾರಾಷ್ಟ್ರದಿಂದ ಪ್ರತ್ಯೇಕವಾಗಿ ಶ್ರೀ ಕುಕ್ಕುಟೇಶ್ವರ ದರ್ಶನಕ್ಕಾಗಿಯೇ ಬಂದಿರುವೆನೆಂದು, ಇಲ್ಲಿ ದತ್ತದೀಕ್ಷೆ ನೀಡಲು ಪರಮಹಂಸ ಪರಿವ್ರಾಜಕಾಚಾರ್ಯರು ಒಬ್ಬರು ಬಂದ ವಿಷಯ ತಿಳಿದು ಅವರ ದರ್ಶನಾರ್ಥಿಯಾಗಿ ಬಂದೆನೆಂದನು. ಸೊಂಟದಲ್ಲಿ ಅನೇಕ ವರಹಗಳಿದ್ದವು. ಅವೆಲ್ಲವನ್ನು ದಕ್ಷಿಣೆಯಾಗಿ ಸಮರ್ಪಿಸಲು ಆ ಸನ್ಯಾಸಿ ಆನಂದ ಭರಿತನಾದನು. ದೀಕ್ಷೆ ಕೊಡಲು ಆ ಬ್ರಾಹ್ಮಣನು ಕೈ ಮುಂದೆ ಚಾಚಲು ಹೇಳಿ ಕಮಂಡಲದಿಂದ ಸನ್ಯಾಸಿ ಉದಕವನ್ನು ಬಿಟ್ಟರೆ ಒಂದು ಚೇಳು ಸಹ ಕೈಗೆ ಬಿತ್ತು. ಆಗ ಆ ಬ್ರಾಹ್ಮಣ ಸ್ವಲ್ಪ ಕಠಿಣವಾಗಿ, ನನ್ನ ಕೈಗೇ ಉದಕವನ್ನು ಬಿಟ್ಟಿದ್ದೀಯಾ? ನನ್ನನ್ನೇ ಅದನ್ನು ಕುಡಿಯೆಂದು ಹೇಳುತ್ತಿದ್ದೀಯಾ? ಏನಿ ಆಶ್ಚರ್ಯ! ನೀನು ಅನೇಕ ವರ್ಷಗಳಿಂದ ಹೊಂದಿದ್ದ ತಪಸ್ಸಿನ ಫಲ ನನಗೆ ಧಾರೆ ಎರೆದೆಯೇ? ನಾನಾ ಫಲವನ್ನು ಪೀಠಿಕಾಪುರಕ್ಕೆ ಅಂಕಿತ ಮಾಡುತ್ತಿದ್ದೇನೆ ಎಂದು ಹೇಳಿ ಅದೃಶ್ಯನಾದನು. ಸನ್ಯಾಸಿ ಆಶ್ಚರ್ಯಪಟ್ಟನು. ಇಷ್ಟರಲ್ಲಿ ಮನೆ ಹೊರಗಿನಿಂದ ಒಬ್ಬ ಬ್ರಾಹ್ಮಣ ಚೇಳು ಕಚ್ಚಿತೆಂದು ಕಿರಿಚಿದನು. ಆ ಬ್ರಾಹ್ಮಣನು ಈ ಸನ್ಯಾಸಿಯ ಬಳಿ ದೀಕ್ಷೆ ಪಡೆದವನೇ. ಚೇಳಿನ ಮಂತ್ರ ಮತ್ತಿತರ ಮಂತ್ರಗಳು, ಶ್ರೀ ಕುಕ್ಕುಟೇಶ್ವರನಿಗೆ ಅಭಿಷೇಕ, ಸ್ವಯಂಭೂ ದತ್ತರಿಗೆ ವಿಶೇಷ ಪರಿಮಾಣದಲ್ಲಿ ಕರ್ಪೂರ ಆರತಿ, ಇನ್ನೂ ಅನೇಕ ಪ್ರಯಾಸಗಳಿಂದಲೂ ಆ ನೋವು ಕಡಿಮೆ ಆಗಲೇ ಇಲ್ಲ. ಮೇಲ್ಪಟ್ಟು ಆ ಬ್ರಾಹ್ಮಣ ಬಾಯಿಂದ ನೊರೆ ಬರುತ್ತಿರಲು ಮೂರ್ಛೆ ಹೋದನು. ಅದು ಚೇಳಲ್ಲ, ಹಾವಿನ ಕಡಿತ ಎಂದನು. ಕಮಂಡಲದಿಂದ ಮಹಾರಾಷ್ಟ್ರ ವೃದ್ಧ ಬ್ರಾಹ್ಮಣನ ಕೈಗೆ ಬಿದ್ದ ಚೇಳನ್ನು ಗಮನಿಸಿದವರು ಕೆಲವರು ಅದು ಚೇಳಿನ ಕಡಿತವೇ ಎಂದರು.
ಪೀಠಿಕಾಪುರದಲ್ಲಿ ಯಾವ ಕ್ಷಣ ಯಾವ ರೀತಿಯ ವದಂತಿ ಹುಟ್ಟುವುದು, ಪ್ರಚಾರವಾಗುವುದು, ಮತ್ತದರಿಂದ ಯಾರು ಯಾವ ರೀತಿ ಬಿಕ್ಕಟ್ಟಿನಲ್ಲಿ ಸಿಕ್ಕಿ ಬೀಳುವರೋ ಎಂಬುದು ಆ ದೈವ ವಿದಿತ. ಶ್ರೀ ಕುಕ್ಕುಟೇಶ್ವರ ಸ್ವಾಮಿಗೆ ಅಭಿಷೇಕ, ಸ್ವಯಂಭೂ ದತ್ತರಿಗೆ ಕರ್ಪೂರ ಆರತಿ, ಆ ನಂತರ ಸಹ ಚೇಳಿನ ಬಾಧೆ ನಿವಾರಣೆ ಆಗಲಿಲ್ಲವೆಂದರೆ ಆ ದತ್ತ ದೀಕ್ಷೆ ಕೊಟ್ಟ ಆ ಸನ್ಯಾಸಿಯೇ ಕಾರಣವೆಂದು ಕೆಲವರು ಅನುಮಾನಿಸಿದರು. ಮಹಾರಾಷ್ಟ್ರ ಬ್ರಾಹ್ಮಣ ಕೊಟ್ಟ ಗಂಟಿನಲ್ಲಿ ವರಾಹಗಳ ಸ್ಥಾನದಲ್ಲಿ ಇದ್ದಿಲಿದ್ದವು. ಒಂದು ವೇಳೆ ಶ್ರೀಪಾದ ಶ್ರೀವಲ್ಲಭರು ತನ್ನನ್ನು ಶಿಕ್ಷಿಸಲು ಈ ಬ್ರಾಹ್ಮಣನ ರೂಪದಲ್ಲಿ ಬಂದನ ಎಂದು ಸನ್ಯಾಸಿ ಗಡಗಡ ನಡುಗಿದನು. ಆ ಬ್ರಾಹ್ಮಣನ ಬಾಯಿಂದ ಹೆಚ್ಚಾಗಿ ನೊರೆ ಬರುತ್ತಿದ್ದ ಕಾರಣ ಅದು ಹಾವಿನ ಪ್ರಭಾವವೇ ಎಂದು ತೀರ್ಮಾನಿಸಿದರು. ಮಂತ್ರತಂತ್ರಗಳನ್ನು ಕುರಿತ ಒಂದು ವಿದ್ಯೆ ಕಾಡಲ್ಲಿ ಸಂಚರಿಸುವ ಕೋಯನ ಬಗ್ಗೆ ಚೆಂಚುಗಳಿಗೆ ತಿಳಿದಿದೆ ಎಂದು ಅದನ್ನರಿತು ಆ ಸನ್ಯಾಸಿ ಬ್ರಾಹ್ಮಣನ ಮೇಲೆ ಪ್ರಯೋಗಿಸಿದ ಕಾರಣ ಚೇಳಾಗಿದ್ದುದು ಹಾವಿನ ರೂಪ ತಾಳಿ ವಿಷ ತುಂಬಿತೆಂದು, ನಂತರ ಅದು ದೆವ್ವವಾಗಿ ಆ ಬ್ರಾಹ್ಮಣನ ನೋವಿಗೆ ನಲಿಯುತ್ತಿರಲು ಇತರರ ಮನೆಗೆ ನುಗ್ಗಿ ಅಲ್ಲಿನ ಧನ ಸಂಪತ್ತು ತಂದು ತನ್ನನ್ನು ಪ್ರಯೋಗಿಸಿದ ಆ ಸನ್ಯಾಸಿ ಕೈಗೆ ಕೊಡುವುದೆಂದು ಪುಕಾರು ಹುಟ್ಟಿತು. ಪೀಠಿಕಾಪುರ ಅಂತಹ ವದಂತಿಗಳಿಗೆ ಪ್ರಸಿದ್ಧವಾದದ್ದೆಂದು ಆ ಬಡ ಸನ್ಯಾಸಿ ತಿಳಿದಿರಲಿಲ್ಲ. ನೊರೆ ಕಕ್ಕುತ್ತಿದ್ದ ಆ ಬ್ರಾಹ್ಮಣ ಸ್ವಲ್ಪ ಹೊತ್ತಿಗೆ ಎದ್ದನು. ಹೊಟ್ಟೆಯಲ್ಲಿನ ಸಂಕಟದ ಕಾರಣ ಕುಣಿದಾಡುತ್ತಿದ್ದನು. ಸ್ವಲ್ಪ ಕುಣಿದಾಡಿ ಅದು ದೆವ್ವವಾಗಿ ಬಿಡುವುದೆಂದು ಪ್ರತಿಯೊಬ್ಬರ ಮನೆ ಮುಂದೆಯೂ ಓ ದೆವ್ವವೇ ನಾಳೆ ಬಾ ಎಂದು ಬರೆದಿದ್ದರೆ ಆ ದೆವ್ವ ದಿನವಹಿ ದಿನವಹಿ ಬಂದು ಮುಂದೆ ಹೋಗುತ್ತಿರುವುದೆಂದು, ಮನೆ ಒಳಕ್ಕೆ ಯಾವ ಕಾರಣಕ್ಕೂ ಆ ದೆವ್ವವನ್ನು ಬಿಟ್ಟು ಧನ ಕಳೆದುಕೊಳ್ಳಕೂಡದೆಂದು ವದಂತಿ ಹೊರಡಿತು. ಇಲ್ಲಿಯವರೆಗೂ ಆ ಸನ್ಯಾಸಿಯ ಹಿಂದೆ ಬಿದ್ದಿದ್ದ ಬ್ರಾಹ್ಮಣರೆಲ್ಲ ಅವನನ್ನು ಬಿಟ್ಟು ಅವರವರ ಮನೆ ಕಾಪಾಡಿಕೊಳ್ಳಲು ಓಡಿದರು. ಅವರು ಇವರು ಅಂತಲ್ಲದೆ ಪ್ರತಿ ಕುಲದವರು ಓ ದೆವ್ವವೇ ನಾಳೆ ಬಾ ಎಂದು ಇಜ್ಜಿಲಲ್ಲಿ ಮನೆ ಗೋಡೆಯ ಮೇಲೆ ಬರೆದರು. ವೆಂಕಯ್ಯ ಎಂಬ ರೈತ ಶೂದ್ರರ ಮನೆಗಳಲ್ಲಿ ಇಜ್ಜಿಲಿನ ಪಾತ್ರೆಯೊಂದನ್ನಿಟ್ಟು ನಮಿಸಿದರೆ ಆ ದೆವ್ವ ಶೂದ್ರರ ಮನೆಗೆ ಹೋಗುವುದೂ ಇಲ್ಲ, ಅವರ ಕಷ್ಟಾರ್ಜಿತ ಕದಿಯುವುದೂ ಇಲ್ಲ ಎಂದು ಎಲ್ಲರಿಗೂ ತಿಳಿಸಿದನು. ಕೆಲ ಸಮಯಕ್ಕೆ ಕುಣಿದಾಟ ನಿಂತು ಬ್ರಾಹ್ಮಣ ಸ್ವಸ್ಥನಾದನು. ಒಬ್ಬ ರೈತ ಆ ಬ್ರಾಹ್ಮಣನಿಗೆ, ಸ್ವಾಮಿ, ನಮ್ಮ ಕುಲ ಮುಖ್ಯಸ್ಥ ವೆಂಕಯ್ಯ ಶ್ರೀಪಾದರ ಅಕ್ಷತೆ ಕೊಡಬೇಕೆಂದಿದ್ದಾರೆ, ಇದರಿಂದ ಪೂರ್ತಿ ವಾಸಿಯಾಗುವುದೇ ಎಂದನು.
ಆಗ ಆ ಬ್ರಾಹ್ಮಣ, ನಾನು ಸ್ವಸ್ಥನಾಗಿದ್ದೇನೆ, ಆದರೆ ವದಂತಿಗಳಂತೆ ನಾನು ನಿಜವಾಗಿಯೇ ದೆವ್ವವಾಗಿ ಬದಲಾಯಿಸಬಹುದು. ಶ್ರೀಪಾದರಿತ್ತ ಮಂತ್ರಾಕ್ಷತೆಯನ್ನು ಶೂದ್ರರ ಮೂಲಕ ಅವರ ಮನೆಯಿಂದ ತೆಗೆದುಕೊಳ್ಳುವುದರಲ್ಲಿ ಅದೇ ಪದ್ಧತಿ ಇರಬಹುದು. ಸಹಜವಾಗಿ ಬ್ರಾಹ್ಮಣರಿಂದ ಶೂದ್ರರು ಮಂತ್ರಾಕ್ಷತೆ ಪಡೆಯುತ್ತಾರೆ ಅಷ್ಟೇ ಹೊರತು ಶೂದ್ರರು ಬ್ರಾಹ್ಮಣರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ಅಕ್ಷತೆ ನೀಡುವುದಿಲ್ಲ. ವೆಂಕಯ್ಯನಂತ ಸೌಮ್ಯನು ನನಗೀ ತರಹ ಹೇಳಿ ಕಳುಹಿಸುವುದರಲ್ಲಿ ನನ್ನ ಒಳ್ಳೆಯದಕ್ಕೆ ಆಗಿರುತ್ತೆ ಎಂದು ಯೋಚಿಸಿ ವೆಂಕಯ್ಯನಿಂದ ಅಕ್ಷತೆ ಪಡೆದು ಮನೆಗೆ ಮರಳಿದನು. ಪೀಠಿಕಾಪುರದಲ್ಲಿ ಹುಟ್ಟಿ ಹರಡಿದ ವದಂತಿಗಳಿಂದ ಅಷ್ಟಾದಶ ವರ್ಣದವರಿಗೂ ಸನ್ಯಾಸಿಯ ಮೇಲಿದ್ದ ನಂಬಿಕೆ ಹೊರಟು ಹೋಯಿತು. ಎಲ್ಲರೂ ಸೇರಿ ಕ್ಷುದ್ರ ವಿದ್ಯೆಗಳಲ್ಲಿ ಹೆಸರು ಪಡೆದ ಸನ್ಯಾಸಿಗೆ ದಕ್ಷಿಣೆ ಕೊಡುವುದು ನಿಲ್ಲಿಸಿದ್ದು ಅಲ್ಲದೆ ಇದುವರೆಗೆ ಕೊಟ್ಟಿದ್ದ ಹಣ ಸಹ ವಾಪಸ್ ಪಡೆದರು. ಅವನಿಗೆ ದೇಹಶುದ್ಧಿ ಮಾಡದೆ ಕಳುಹಿಸಿದರು. ಆ ದ್ರವ್ಯವನ್ನೇನು ಮಾಡಲು ಬಾಪನಾರ್ಯರನ್ನು ಕೇಳಿದರು. ಆ ದ್ರವ್ಯದಿಂದ ಅಷ್ಟಾದಶ ವರ್ಣರಿಗೂ ಅನ್ನ ಸಂತರ್ಪಣೆ ಮಾಡಿ ಶ್ರೀ ದತ್ತರನ್ನು ಸಂತೋಷಪಡಿಸಲು ಹೇಳಿ ವ್ಯಕ್ತಿಗತ ದತ್ತ ದೀಕ್ಷೆ ಅನಗತ್ಯವೆಂದು ಬಾಪನಾರ್ಯರು ನುಡಿದರು. ಕುಕ್ಕುಟೇಶ್ವರಾಲಯದ ಮುಂದೆ ದೊಡ್ಡ ಚಪ್ಪರ ಹಾಕಲಾಯಿತು. ಎಲ್ಲರಿಗೂ ಅನ್ನ ಸಂತರ್ಪಣೆ ಆಯಿತು. ಮೊದಲ ಬಾರಿಗೆ ಎಲ್ಲರೂ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದ ವಲ್ಲಭ ದತ್ತ ದಿಗಂಬರ ಎಂದು ದಿವ್ಯ ನಾಮ ಜಪಿಸಿದರು. ಈ ನಾಮ ಪ್ರಪಂಚದ ಎಲ್ಲೆಲ್ಲೂ ಅರಳುವುದೆಂದು ಶ್ರೀಪಾದರು ಈಗಾಗಲೇ ನುಡಿದಿದ್ದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 42ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.